ಇನ್ನು ಮುಡಾ ಪ್ರಕರಣ ಕ್ಲೈಮ್ಯಾಕ್ಸ್ ಹಂತದಲ್ಲಿ ಇರುವಂತಹ ಸಂದರ್ಭದಲ್ಲಿ ಒಂದು ಬಿಗ್ ಟ್ವಿಸ್ಟ್ ಅನ್ನ ಪಡೆದಿದೆ. ದೂರುದಾರ ಸ್ನೇಹಮಯಿ ಕೃಷ್ಣ ಅವರಿಗೆ ಆಮಿಷ ಒಡ್ಡಲಾಗಿದೆ ಅನ್ನೋ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿ ಅವರ ಪರವಾಗಿ ಹರ್ಷ ಅನ್ನೋ ವ್ಯಕ್ತಿ ಸಿಬಿಐ ತನಿಖೆಗೆ ನೀವು ಒತ್ತಾಯ ಮಾಡೋದು ಬೇಡ, ಆ ಅರ್ಜಿಯನ್ನ ಹಿಂಪಡೆಯಿರಿ ಅಂತೇಳಿ ಕೋಟಿ ಕೋಟಿ ಆಮಿಷ ಒಡ್ಡಿದ್ರು ಅನ್ನುವಂತ ಆರೋಪವನ್ನ ಕೃಷ್ಣ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ಕೆಲ ದಾಖಲೆಗಳನ್ನು ಕೂಡ ಅವ್ರು ಮುಂದಿಡ್ತಾ ಇದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ಲಿ, ಆ ಆಮಿಷ ಒಡ್ಡಿದಂತ ವ್ಯಕ್ತಿ ಯಾರು ಅಂತ ಕೆದಕ್ತಾ ಹೋದಾಗ ಆತ ಬಿಜೆಪಿ ಕಾರ್ಯಕರ್ತ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾದ್ರೆ ಏನಿದು ಡೀಲ್ ಕಹಾನಿ? ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ. ಮುಡಾ ಹಗರಣದಲ್ಲಿ ಬಿಗ್ ಟ್ವಿಸ್ಟ್, ಸ್ನೇಹಮಹಿಗೆ ಆಮಿಷ, ಸಿಎಂ ಪತ್ನಿ ಪರ ಬಂದಿದ್ದಾಗಿ ಹೇಳಿಕೊಂಡ ವ್ಯಕ್ತಿಯಿಂದ ಡೀಲ್. ಮುಡಾ ಕೇಸ್ ಕ್ಲೈಮ್ಯಾಕ್ಸ್ಗೆ ಬಂದಿದೆ. ನಾಳೆ ಸಿಬಿಐ ತನಿಖೆಗೆ ಕೋರಿ ದೂರುದಾರ ಸ್ನೇಹಮಯಿ ಕೃಷ್ಣ ಸಲ್ಲಿಸಿರೋ ಅರ್ಜಿ ವಿಚಾರಣೆ ನಡೆಯಲಿದೆ. ಇದೇ ಹೊತ್ತಲ್ಲೇ ಸ್ಫೋಟಕ ಆರೋಪವೊಂದನ್ನ ಸ್ನೇಹಮಯಿ ಕೃಷ್ಣ ಮಾಡಿದ್ದಾರೆ. ಅದೇ ಡೀಲ್ ಆರೋಪ. ಕಳೆದ ಡಿಸೆಂಬರ್ 13ರಂದು ಶ್ರೀನಿಧಿ ಎಂಬಾತನ ಜೊತೆಗೆ ಬಂದಿದ್ದ ಹರ್ಷ ಎಂಬ ವ್ಯಕ್ತಿ ಸ್ನೇಹಮಯಿ ಅವರನ್ನ ಭೇಟಿಯಾಗಿದ್ದ. ಈ ವೇಳೆ ನಾವು ಸಿಎಂ ಪತ್ನಿ ಪಾರ್ವತಿ ಪರವಾಗಿ ಬಂದಿದ್ದೀನಿ ಎಂದ ಹರ್ಷ ಎಂಬಾತ ಪ್ರಕರಣವನ್ನ ಸಿಬಿಐ ತನಿಖೆಗೆ ಕೊಡಿಸೋದು ಬೇಡ, ಅರ್ಜಿ ವಾಪಸ್ ತೆಗೆದುಕೊಳ್ಳಿ ಅಂತ ಒತ್ತಾಯ ಮಾಡಿದ್ರಂತೆ. ಹೀಗಂತ ಸ್ನೇಹಮಯಿ ಕೃಷ್ಣ ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ಸಿದ್ದರಾಮಯ್ಯವರ ಪತ್ನಿ ಶ್ರೀಮತಿ ಪಾರ್ವತಿಯವರ ಪರವಾಗಿ ಬಂದಿದ್ದೀನಿ. ಶ್ರೀಮತಿ ಪಾರ್ವತಿಯವರ ಆಗುಹೋಗುಗಳನ್ನು, ಅವರ ಯೋಗಕ್ಷೇಮವನ್ನು ನಾನು ನೋಡ್ಕೊಳ್ತಾ ಇದ್ದೀನಿ. ಅವರು ತುಂಬ ಮಾನಸಿಕ ಖಿನ್ನತೆ ಒಳಗಾಗಿದ್ದಾರೆ. ಅವರು ಸರಿಯಾಗಿ ನಿದ್ದೆ ಮಾಡ್ತಿಲ್ಲ, ಊಟ ಮಾಡ್ತಿಲ್ಲ, ತುಂಬ ಚಿಂತೆ ಒಳಗಾಗಿದ್ದಾರೆ. ಮುಡಾ ಪ್ರಕರಣವನ್ನು CBIಗೆ ಕೊಡಿಸೋದು ಬೇಡ, ಆ ಅರ್ಜಿನ ನೀವು ವಾಪಸ್ ತಗೊಳ್ಳಿ, ಲೋಕಾಯುಕ್ತ ತನಿಖೆ ಏನು ನಡೀತಿದೆ ಆ ತನಿಖೆ ನಡೀಲಿ ಹಾಗೆ ಅಂತೇಳಿ ನನಗೆ ಹೇಳ್ತಾರೆ. ನಾನು ಯಾವುದೇ ಕಾರಣಕ್ಕೂ ನಾನು ಮುಂದೆ ಇಟ್ಟ ಹೆಜ್ಜೆನ ಹಿಂದೆ ಇಡಲ್ಲ, ನಾನು ಹೋರಾಟವನ್ನು ಮುಂದುವರಿಸಿ ಈ ಪ್ರಕರಣ CBI ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿದೆ.
ಆಮಿಷಕ್ಕೆ ನಾನು ಬಲಿಯಾಗ್ಲಿಲ್ಲ ಅಂತ ಸ್ನೇಹಮಯಿ ಕೃಷ್ಣ ಹೇಳಿದ್ದಾರೆ. ಇದಾದ ನಂತರ ಸ್ನೇಹಮಯಿ ಕೃಷ್ಣ ಅವರ ಮಗನ ಮುಖೇನವಾಗಿ ಆಮಿಷ ಒಡ್ಡೋಕೆ ಪ್ರಯತ್ನ ಪಟ್ರಂತೆ, ದುಡ್ಡಿರೋ ವಿಡಿಯೋವನ್ನು ತೋರಿಸಿದ್ರಂತೆ.
ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಪ್ರಕರಣ CBI ಕೊಡಿಸಬಾರ್ದು ಅನ್ನೋ ಉದ್ದೇಶ ಏನಂದರೆ ನನಗೆ ಆಮಿಷವನ್ನು ಒಡ್ಡಿದ್ದಾರೆ. ಅದಕ್ಕೆ ನಾನು ಒಪ್ಪದೇ ಇದ್ದಾಗ ನನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡಿ ನನ್ನನ್ನು ಅರೆಸ್ಟ್ ಮಾಡುವಂಥ ಪ್ರಯತ್ನ ಪಟ್ಟಿದ್ದಾರೆ. Siddaramaiah ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅಧಿಕಾರಿಗಳ ಮೂಲಕ ಮತ್ತು ಅವರ ಆಪ್ತರ ಮೂಲಕ ನನ್ನ ಮೇಲೆ ಒತ್ತಡ ಹಾಕುವಂಥ, ಬೆದರಿಕೆ ಹಾಕುವಂಥ ಪ್ರಯತ್ನ ಮಾಡ್ತಾರೆ, ಸ್ಪಷ್ಟವಾಗಿ ಕಂಡು ಬರ್ತದೆ.
ಹೀಗೆ ಗಂಭೀರ ಆರೋಪ ಮಾಡಿರೋ ಸ್ನೇಹಮಯಿ ಆರೋಪಕ್ಕೆ ಸಾಕ್ಷ್ಯವಾಗಿ ಸಿಸಿ ಕ್ಯಾಮೆರಾ ಫುಟೇಜ್ ಅನ್ನ ರಿಲೀಸ್ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಕಾರ್ನಲ್ಲಿ ಬರುವ ಇಬ್ಬರು ವ್ಯಕ್ತಿಗಳು ಸ್ನೇಹಮಯಿ ಪುತ್ರನ ಜೊತೆ ಮಾತನಾಡಿದ್ದಾರೆ. ಈ ಸಂಬಂಧ ಇಡಿ ಮತ್ತು ಲೋಕಾಯುಕ್ತಕ್ಕೆ ಸ್ನೇಹಮಯಿ ದೂರನ್ನ ನೀಡಿದ್ದಾರೆ. ಕಹಾನಿ ಮೇ ಟ್ವಿಸ್ಟ್ ಅಂದ್ರೆ ಆಮಿಷ ನೀಡೋಕೆ ಬಂದವನು ಬಿಜೆಪಿ ಮುಖಂಡ ಎನ್ನಲಾಗ್ತಿದೆ. ಸ್ನೇಹಮಯಿಗೆ ಆಮಿಷ ನೀಡಿದ್ದು ಬಿಜೆಪಿ ಮುಖಂಡನ? ಇಲ್ಲಿ ಇಂಟ್ರೆಸ್ಟಿಂಗ್ ಅಂದ್ರೆ ಸಿಎಂ ಪತ್ನಿಯವರ ಆಪ್ತ ಅಂತ ಹೇಳ್ಕೊಂಡು ಬಂದ ಹರ್ಷ ಎಂಬಾತ ಬಿಜೆಪಿ ಮುಖಂಡ ಎನ್ನಲಾಗ್ತಿದೆ. ಆತ ಬಿಜೆಪಿ ಲೋಗೋ ಇರುವ ಶಾಲನ್ನ ಧರಿಸಿರುವ ಫೋಟೋಗಳು ರಿವೀಲ್ ಆಗಿವೆ.
ಸಿಎಂ ಚೇಲಾಗಳಿಂದ ಆಮಿಷ ಎಂದ ಎಚ್ ವಿಶ್ವನಾಥ್. ನಾವು ಆಮಿಷ ಒಡ್ಡಿಲ್ಲ ಎಂದ ಯತೀಂದ್ರ ಸಿದ್ದರಾಮಯ್ಯ.
ಮುಖ್ಯಮಂತ್ರಿಗಳ ಸಂಬಂಧಿಕರು, ಸ್ನೇಹಿತರು, ಒಡನಾಡಿಗಳು, ಚೇಲಾಗಳು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ಸ್ನೇಹಮಯಿ ಕೃಷ್ಣ ಯಾವುದೇ ಆಮಿಷಕ್ಕೂ ಬಗ್ತಾ ಇಲ್ಲ.
ನಮ್ಮೆಲ್ಲ ಆರೋಪ ಮಾಡಿರೋದೇ ತಪ್ಪು. ಅದ್ರ ಮೇಲೆ ಈಗ ಮತ್ತೆ ಇನ್ನೊಂದು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ಯಾರು ಕೂಡ ಅವ್ರಿಗೆ ಹೋಗಿ ಹಣ ಆಮಿಷ ಒಡ್ಡಿರೋದಿಲ್ಲ. ನಮ್ಮ ಹೆಸರು, ನಮ್ಮ ಆಪ್ತರು ಅಂತ ಹೆಸರುಗಳು ಬೇಕಾದಷ್ಟು ಇರುತ್ತೆ. ಸೊ ಯಾರು ಹೋಗಿ ಅವ್ರಿಗೆ ಹಣದ ಆಮಿಷ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆದರೆ ನಮ್ಮ ಕಡೆಯಿಂದಂತೂ ಕೂಡ ಅಂಥ ಕೆಲಸ ಮಾಡೋದಿಲ್ಲ.
ಮುಡಾ ಹಗರಣವನ್ನ ಮುಚ್ಚಿ ಹಾಕೋಕೆ ತೆರೆಮರೆಯಲ್ಲಿ ಡೀಲ್ ನಡೀತಾ ಇದೆಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಸದ್ಯ ಈ ಸಂಬಂಧ ಸ್ನೇಹಮಯಿ ಕೃಷ್ಣ ದೂರನ್ನ ನೀಡಿದ್ದಾರೆ. ಸಿಬಿಐ ತನಿಖೆಗೆ ಕೋರಿ ಸಲ್ಲಿಸಿರುವಂತಹ ಅರ್ಜಿ ವಿಚಾರಣೆ ವೇಳೆಯೂ ಈ ವಿಚಾರ ಪ್ರಸ್ತಾಪ ಆಗೋ ಸಾಧ್ಯತೆ ಇದೆ. ರಾಮ್ ಜೊತೆ ದಿಲೀಪ್, TV9, Mysuru.